ಇದೆಲ್ಲ ನಿಂಗೆ ಚುಕ್ಕಿ, ನಿನಗೆ thanks ಹೇಳೋದಕ್ಕೆ.
ಅಯ್ಯೋ ಮೇಷ್ಟ್ರೆ, ಅಂಟನೇ ಮಾಡಿದೀನಿ ಅನ್ನು ಹಂಗೆಲ್ಲ thanks ಹೇಳ್ಬೇಡಿ.
ಈ ಶಾಲೆ ಎಷ್ಟೋ ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಇಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ಓದ್ ಹೋಗಿದ್ದಾರೆ. ಆದರೆ ನಿನ್ನ ಹಾಗೆ ಇಷ್ಟೊಂದು ಸಹಾಯ ಯಾರೂ ಮಾಡಿಲ್ಲಮ್ಮ. ನೋಡು, ನೀನು ತಗೊಂಬಂದು ಬಹುಮಾನದ ದುಡ್ಡನ್ನ ಈ ಶಾಲೆಗೆ ಕೊಟ್ಟಿದೀಯ. ಆ ದುಡ್ಡು ಇಟ್ಕೊಂಡು ನಾನು ಈ ಸ್ಕೂಲ್ಗೆ ತಾರಸಿ ಮಾಡ ಹಾಕ್ಸಿದ್ದೀನಮ್ಮ. ನೀನೇನು ಶ್ರೀಮಂತರ ಮನೆ ಹುಡುಗಿನ ಅಲ್ಲ ತಾಯಿ. ನಿಮ್ಮ ತಾಯಿ ಅವರು ಇವ್ರ ಮನೇಲಿ ಕೆಲಸ ಮಾಡಿಕೊಂಡು ನೀನು ಕಷ್ಟಪಟ್ಟು ಓದಿಸ್ತಾ ಇದ್ದಾಳೆ. ಯಾರಿಗೇ ಆಗಲಿ ಒಂದು ಲಕ್ಷ ರೂಪಾಯಿ ದೊಡ್ಡ ದುಡ್ಡೇ ಕಣಮ್ಮ. ಅಷ್ಟೊಂದು ದುಡ್ಡಿದ್ರೆ ನೀನು ನಿಮ್ಮ ತಾಯಿ ಎಷ್ಟೋ ತಿಂಗಳುಗಳ ಕಾಲ ಸಂತೋಷವಾಗಿ ಕಾಲ ಕಲೀಬೋದಾಗಿತ್ತು. ಆದರೆ ಅದನ್ನೆಲ್ಲ ಮರೆತು ನೀನು ದೊಡ್ಡ ಮನಸ್ಸು ಮಾಡಿ ಆ ಎಲ್ಲ ದುಡ್ಡನ್ನು ಈ ಶಾಲೆಗೆ ಕೊಟ್ಟಿದೀಯ. ಅದಕ್ಕೆ ಎಲ್ಲರ ಪರವಾಗಿ ನಾನು ನಿನಗೆ thanks ಹೇಳ್ತಾ ಇದ್ದೀನಿ.
ಅಷ್ಟೆಲ್ಲ thanks ಹೇಳ್ಬೇಡಿ ಮೇಷ್ಟ್ರೆ, ನಾನೇನು ಅಷ್ಟೊಂದು ಕೆಲಸ ಮಾಡಿಲ್ಲ. ವೈದ್ಯ ಶ್ರೀ East or West?
ನಾಲ್ಕಾಣಿ ಮೇಲೆ ಎಂಟಾಣಿ.
ಸೂಪರ್ ಚುಕ್ಕಿ, ನೀನು ಆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅವ್ರನ್ನ ಹೆಂಗ್ ಸೋಲ್ಸ್ಬಿಟ್ಟೆ ನೀನು?
ಕನ್ನಡ ಮೀಡಿಯಂ ಅವರು ಎಲ್ಲರಿಗಿಂತ ಸೂಪರ್ ಅಂತ ತೋರ್ಸ್ಕೊಟ್ಬಿಟ್ಟೆ.
ಇದು ಸ್ಕೂಲು, ಸುಮ್ಮನೆ ಗಲಾಟೆ ಮಾಡಬೇಡಿ, ಹೊರಟೋಗಿ.
ಮೇಷ್ಟ್ರೆ, ಈಗ ಸ್ಕೂಲ್ ಇರುತ್ತೆ, ಆದ್ರೆ ನಾಳೆ ಇರಲ್ಲ. ಆದ್ರೆ ಈ ಶ್ರೀಕಿ ಇದ್ದೇ ಇರ್ತಾನೆ ಮೇಷ್ಟ್ರೆ. <laughs>
ನಾಳೆಯಿಂದ ಸ್ಕೂಲ್ ಇರಲ್ಲ ಅಂದ್ರೆ ಏನರ್ಥ?
ಪುಟಿ, ಒಳ್ಳೆ ಕ್ವಶನು. ಈ ಸ್ಕೂಲ್ ಯಾಕೆ ಇರಲ್ಲ ಅಂದ್ರೆ ನಾಳೆ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಈ ಸ್ಕೂಲ್ನ ಹೊಡೆದಾಕ್ಬಿಡ್ತಾರೆ.
ಏನಪ್ಪ ಮಾತಾಡ್ತಿದ್ಯಾ? ಇದು ಸರ್ಕಾರಿ ಶಾಲೆ, ಐವತ್ತು ವರ್ಷದಿಂದ ಸ್ಕೂಲ್ ನಡೀತಾ ಇದೆ.
ಬೋರ್ಡ್ ಕಾಣಿಸ್ತಿಲ್ವಾ ನಿಮ್ಗೆ? ನೋಡಿ ಅಲ್ಲಿದೆ.
ಓಹೋ, ಸಾರಿ ಫ್ರೆಂಡ್, ಎಕ್ಸೈಟ್ಮೆಂಟ್ ಅಲ್ಲಿ ನೋಡ್ಲೇ ಇಲ್ಲ. ಸರ್ಕಾರಿ ಏಕೋಪಾಧ್ಯಾಯ ಶಾಲೆ, ಈ ಗೌರ್ಮೆಂಟ್ ಸ್ಕೂಲ್ ಕಂಡ್ರು ಏನ್ ಮಾಡೋದು? ಹೊಡಿಯೋದ ಬೇಡವಾ? ಹಾ.
ಬಾಸ್, ನಾಳೆ ಪಕ್ಕದೇ ಇರೋ ಹುಡುಗರ ಜೊತೆ ಕ್ರಿಕೆಟ್ ಆಡೋಣಂದ್ರಿ, ಹತ್ತು ಸಾವಿರ ಬೆಟ್ಟಿಂಗ್ ಬೇರೆ ಇದೆಯಲ್ಲ ಬಾಸ್.
ಓ, ಮತ್ತೆ ಹೋಗಿತ್ತು. ಸಾರಿ ಫ್ರೆಂಡ್ಸ್, ಹೊಡೆದಾಕ್ಲೇಬೇಕು ಈ ಸ್ಕೂಲ್ನ.
ಸರ್ಕಾರಿ ಶಾಲೆ ಇದು, ಹೇಗಪ್ಪ ಹೊಡಿತೀರಾ?
ಹೊಡೆದ್ವಿ ತಾತ ಸಿಕ್ಸರು, ಆದ್ರೆ ಬೌಂಡ್ರಿಗೆ ಹೋಗೋ ಮುಂಚೆ ಕ್ಯಾಚ್ ಹಿಡ್ದ್ಬಿಟ್ಟೆ. <laughs> ವಿಷಯ ಏನ್ ಗೊತ್ತಾ ತಾತ, ಈ ಜಾಗ ನಂದು, ನಮ್ಮಪ್ಪ ನಮ್ಮಪ್ಪ ಬಿಟ್ಟೋಗಿರೋದು. ನಮ್ಮಪ್ಪ ನಿಮ್ ತರನೇ ಸೇಮ್ ಟು ಸೇಮ್ ದಡ್ಡ. ಮಕ್ಕಳು ಓದ್ಲಿಂತ ಗೌರ್ಮೆಂಟ್ ಲೀಸ್ ಕೊಟ್ಟ. ಗೌರ್ಮೆಂಟ್ ಲೀಸು ಮುಗೀತು, ನಮ್ಮಪ್ಪನ ಆಯುಷ್ಯನೂ ಮುಗೀತು. ಈಗ ಈ ಜಾಗ ನಂದು. ಈ ಸ್ಕೂಲ್ನ ಒರ್ಸಿ ಒಂದು ಒಳ್ಳೆ ಕ್ರಿಕೆಟ್ ಗ್ರೌಂಡ್ ಕಟ್ಟೋಣ ಅಂತ. ನಾನು ನಮ್ಮ ಬಾಯ್ಸು ಡೈಲಿ ಕ್ರಿಕೆಟ್ ಆಡೋಣ ಅಂತ ಅಲ್ವಾ ಬಾಯ್ಸ್?
ಹೌದು ಬಾಸ್.
ಹಾ, ಬನ್ನಿ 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 ಬನ್ನಿ. ಏನ್ರಿ ಮೇಷ್ರೆ, ವಯಸ್ಸಾಗಿದೆ ಶಿವನೇ ದೇವ್ರಂತ ಮನೇಲಿ ಕೂತ್ಕೊಂಡು ಮೊಮ್ಮಕ್ಳನ್ನ ಆಡಿಸ್ಕೊಂಡು ಟಿವಿಲಿ ಹಳೆ ಪಿಕ್ಚರ್ನ ನೋಡ್ಕೊಂಡಿರೋದ್ ಬಿಟ್ಟು ಯಾಕ್ರಿ ನಿಮ್ಗೆ ಈ ಊರಿನ ಉಸಾಬ್ರಿ? ಈ ಮೂರು ಮತ್ತೊಂದ್ ಮಕ್ಳಿಗೆ ನೀವೊಬ್ರು ಮೇಷ್ಟ್ರು. ಹ್ಮ್,
ಏನೋ ಮಾಡ್ಬೇಕಲ್ಲಪ್ಪ. ಇದು ಇಲ್ಲ ಅಂದ್ರೆ ನಾಳೆ ಇದೇ ಮಕ್ಕಳು ವಿದ್ಯೆ ಇಲ್ಲದೆ ಜನಗಳನ್ನ ಕರ್ಕೊಂಡು ಬೇರೆ ಸ್ಕೂಲ್ನೇ ಹೊಡೆದಾಕಕ್ ಹೋಗ್ಬಾರ್ದಲ್ಲ.
ಏಯ್, ಏನು ಪಾಪ ವಯಸ್ಸಾಗಿರೋ ಮೇಷ್ಟ್ರು ಅಂತ ಸಾಫ್ಟ್ ಆಗಿ ಮಾತಾಡಿದ್ರೆ ನನ್ನೇ ಕಿಂಡಲ್ ಮಾಡ್ತಿದ್ದೀರಾ? ಇವೆಲ್ಲ ಇಟ್ಕೋಬೇಡಿ ಮೇಷ್ಟ್ರೆ. ಫಸ್ಟ್ ಆಫ್ ಆಲ್ ನಿಮಗ್ ನಾನು ಟೈಮ್ ಕೊಟ್ಟಿದ್ದೆ ಹೆಚ್ಚಾಗಿದೆ. ಗಂಟು ಮೂಟೆ ಕಟ್ಕೊಂಡು ಪುಸ್ತಕ ಪಗಡೆ ಎತ್ಕೊಂಡು ಒತ್ತಾ ಇರಿ ಇಲ್ಲಿಂದ. ಹೋಗೋ ಮುಂಚೆ ನಿಮ್ ಸ್ಕೂಲ್ನ ಕಣ್ ತುಂಬಾ ನೋಡ್ಕೊಂಡು ಹೋಗಿ. ಇನ್ನು ಒಂದು ಗಂಟೆಲೆ ಈಗಿರೋ ಸ್ಕೂಲು ನೆಲಸಮ ಮಾಡಿರ್ತಾರ ನನ್ನ ಹುಡುಗರು. ನಿಮ್ ಈ ಕತೆ, ಪುರಾಣ, ಭೂಗೋಳ ಇದೆಲ್ಲ ಕೇಳಿಸ್ಕೊಳಕ್ ನನ್ನ ಹತ್ರ ಟೈಮ್ ಇಲ್ಲ. ನೀವು ನನ್ನ ಕಾಲಿಗೆ ಬಿದ್ದು ದಮ್ಮಯ್ಯ ದತ್ತಯ್ಯ ಅಂದ್ರು ನಾನ್ ಬಗ್ಗೋದು ಇಲ್ಲ, ಈ ಸ್ಕೂಲ ಬಿಡೋದು ಇಲ್ಲ, ಬೀಳ್ಸೋದೆ.
ನಾನೆಲ್ಲಿ ಬೇಡ ಅನ್ನಪ್ಪ, ಬೀಳ್ಸಿ. ನಾನೇನ್ ಬೇಡ ಅನ್ನ, ನಿಮ್ ಕೆಲಸ ನೀವು ಮಾಡಿ ಅಂತ ಹೇಳೋಕ್ ಬಂದೆ.
ಏನ್ಲ ಇದು, ಮುದುಕ ಹತ್ತು ಕರ್ಗಿ ಗೋಳಾಡ್ತಾನಂದ್ರೆ ಒಂದೇ ಮಾತು ಒಪ್ಕೊಬಿಟ್ಟ.
ಪಾಪ ಎದ್ರುಕೊಂಡ್ಬಿಟ್ಟವನೇ ಅನ್ಸುತ್ತೆ.
ಏನಾದ್ರೂ ಆಗ್ಲಿ, ನಮ್ಗೂ ಅದೇ ಬೇಕಿತ್ತಲ್ವಾ?
ಹಾ.
ನೋಡ್ರ, ಇನ್ ಒನ್ ಅವರಲ್ಲಿ ಎಂಟೈರ್ ಸ್ಕೂಲ್ ಧ್ವಂಸ ಆಗಿರ್ಬೇಕು.
ಒಂದ್ ನಿಮಿಷ.
ಏ ಚೋಟ್ ಮೆಣಸಿನ್ಕಾಯಿ, ಎಷ್ಟ್ ಮಾತಾಡ್ತೀಯ? ಮಕ್ಳು ಮಕ್ಳು ತರ ಇರ್ಬೇಕು ಅಷ್ಟೇ.
ಅಯ್ಯೋ ಅಂಕಲ್, ನಾನೇನಂದೆ ಇವಾಗ? ಹೆಂಗು ಸ್ಕೂಲ್ನ ಬೀಳ್ಸ್ಬೇಕು ಅಂತ ಬಂದಿದ್ದೀರಾ, ಆಯ್ತು ಬೀಳ್ಸಿ. ನಿಮ್ಮನ್ನ ಎದ್ರಾಕೊಂಡ್ ನಾವಿರಕ್ಕಾಗುತ್ತಾ? ಬೇಡ ಅಂದ್ರೆ ಸ್ಕೂಲ್ ಬೀಳಿಸ್ತೀರಾ, ಅದಕ್ಕೂ ಮುಂಚೆ ದೇವ್ರ ಆಶೀರ್ವಾದ ತಗೋಬೋದಲ್ವಾ?
ಆಡವಯಸ ಅಂಗಳದಲ್ಲಿ ಅಂದವಾದ ಕನಸು, ಎಲ್ಲ ಇದ್ದರೂ ಏನೋ ಬೇಕು ಎಂದು ಹಾಡಿದೆ ಮನಸ್ಸು.
ಬಾನದಾರಿಗೆ ನೀನೆ ತಾರೆ, ನೀ ಚುಕ್ಕಿತಾರೆ, ನೀಲಿ ಬಾನಿಗೆ ನೀನೆ ತಾರೆ, ಏ ಚುಕ್ಕಿತಾರೆ ಚುಕ್ಕಿತಾರೆ ಚುಕ್ಕಿ.